Bethamangala ಗ್ರಾಮ ಪಂಚಾಯಿತಿಗೆ ಹಳೆ ಸಾಮಗ್ರಿಗಳ ಹರಾಜಿನಿಂದ ನಾಲ್ಕು ಲಕ್ಷ ಆದಾಯ. ಬೇತಮಂಗಲ ಗ್ರಾಮ ಪಂಚಾಯಿತಿಯಿಂದ ಬುಧವಾರ ನಡೆದ ಹಳೆ ಸಾಮಗ್ರಿಗಳ ಹರಾಜು ಪ್ರಕ್ರಿಯೆಯಲ್ಲಿ ಸುಮಾರು ನಾಲ್ಕು ಲಕ್ಷದ ಎಂಟು ಸಾವಿರ ಆದಾಯ ಬಂದಿದೆ. ಗ್ರಾಮ ಪಂಚಾಯಿತಿ ಕಚೇರಿಯ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿನು ಕಾರ್ತಿಕ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಪಂಚಾಯಿತಿಯ ಹಳೆ ಸಾಮಗ್ರಿಗಳಾದ ಪೈಪ್ಗಳು, ಪ್ಯಾನಲ್ ಬೋರ್ಡ್, ಪಂಪು ಮೋಟಾರ್, ವಿದ್ಯುತ್ ಉಪಕರಣಗಳು ಹಾಗೂ ಇತರೆ ಹಳೆ ಸಾಮಗ್ರಿಗಳನ್ನು ಬಹಿರಂಗವಾಗಿ ಹರಾಜು ಬಿಡಲಾಯಿತು. ಈ ಹರಾಜಿನ ಮೂಲಕ ಗ್ರಾಮ ಪಂಚಾಯಿತಿಗೆ ಸುಮಾರು ನಾಲ್ಕು ಲಕ್ಷದ ಎಂಟು ಸಾವಿರ ರೂಪಾಯಿಗಳು ಆದಾಯ ಸಂಗ್ರಹವಾಗಿದೆ. ಈ ಹರಾಜು ಪ್ರಕ್ರಿಯೆಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಸಂತ್ ಕುಮಾರ್, ಕಾರ್ಯದರ್ಶಿ ರಾಜಣ್ಣ, ಉಪಾಧ್ಯಕ್ಷೆ ಅಲ್ವೇಲಮ್ಮ, ಮಾಜಿ ಅಧ್ಯಕ್ಷರಾದ ಮಮತಾ ಗಣೇಶ್, ಸದಸ್ಯರಾದ ರಾಧಮ್ಮ, ಸುಕನ್ಯಾ, ಡೈರಿ ಮಂಜುನಾಥ್, ಡೈರಿ ಆನಂದ್, ರೇಣುಕಾ, ಓಂ ಸುರೇಶ್ ಸೇರಿದಂತೆ ಇತರೆ ಸದಸ್ಯರು ಮತ್ತು ಸಾರ್ವಜನಿಕರು ಇದ್ದರು.
ಬೇತಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಹಳೆ ಪಂಪು ಮೋಟ್ರು, ಪೈಪ್ಸು, ಕೇಬಲ್ಲು, ಹಳೆ ಸ್ಟಾರ್ಟರ್ಸು, ಆಮೇಲೆ ದುರಸ್ತಿ ಆಗಿರ್ತಕ್ಕಂಥ ಲೈಟ್ಸು, ಇವೆಲ್ಲ ಈ ಒಂದು ಬೇತಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಹರಾಜು ಪ್ರಕ್ರಿಯೆ ನಡೀತು. ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಪಂಪು ಮೋಟ್ರು, ಹಳೆ ಪಂಪು ಮೋಟರ್ಸ್ ಒಂದ್ ಲಕ್ಷ ಎರಡ್ ಸಾವಿರಕ್ಕೆ ಹೋಗುತ್ತೆ. ಕೇಬಲ್ ಬಂದು ಒಂದ್ ಲಕ್ಷ ಮೂವತ್ತಾರು ಸಾವಿರಕ್ಕೆ ಹೋಗುತ್ತೆ. ಹಾಗೂ ಈ ಹಳೆ ಲೈಟ್ಸು, ಪ್ಯಾನಲ್ ಬೋರ್ಡ್ಸ್ ಇವೆಲ್ಲ ಅರವತ್ತಾರು ಸಾವಿರಕ್ಕೆ ಹೋಗುತ್ತೆ. ಹಾಗೂ ಪೈಪ್ಸ್ ಒಂದು ತೊಂಬತ್ತೊಂದು ಪೈಪ್ಸ್ ಇರುತ್ತೆ, ಅದು ಬಂದು ಒಂದ್ ಲಕ್ಷ ನಾಲ್ಕು ಸಾವಿರಕ್ಕೆ ಹೋಗಿರುತ್ತೆ. ಒಟ್ಟಾಗಿ ಇವತ್ತು ಬೇತಮಂಗಲ ಗ್ರಾಮ ಪಂಚಾಯತಿಗೆ ನಾಲ್ಕು ಲಕ್ಷ ಎಂಟು ಸಾವಿರ ರೂಪಾಯಿಯನ್ನ ಆದಾಯ ಬಂದಿದೆ. ಈ ಒಂದು ಆದಾಯದಲ್ಲಿ ಊರಿನ ಅಭಿವೃದ್ಧಿಗೆ ಬಳಸಲಾಗ್ತದೆ.
ಈ ಹಳೆ ಕೇಬಲ್ಲು, ಪೈಪುಗಳು, ಸ್ಟಾರ್ಟರ್ಗಳು, ಲೈಟ್ಗಳು ಏನೈತೆ ಅದೆಲ್ಲ ಸೇರಿ ಸಾಮಾನ್ಯ ಸಭೆಯಲ್ಲೆಲ್ಲ ಸರ್ವ ಸದಸ್ಯರು ತೀರ್ಮಾನ ಮಾಡಿ ಇದನ್ನು ಆಕ್ಷನ್ ಬಿಡ್ಬೇಕಂತೇಳಿ ಸಾಮಾನ್ಯ ಸಭೆಯಲ್ಲಿಟ್ಟು ತೀರ್ಮಾನದಂತೆ ಇಂದು ಈ ದಿನದಂದು ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬಹಿರಂಗ ಹರಾಜು ಬಿಡ್ಬೇಕಂತೇಳಿ ತೀರ್ಮಾನ ಆಗಿತ್ತು.
ಹಾಸ್ಪಿಟಲ್ ಆಲ್ರೆಡಿ ರನ್ನಿಂಗ್ ఉంది, అది ప్రోగ్రామ్ నడుస్తా ఉంది గవర్నమెంట్ హాస్పిటల్. థర్డ్
ಆ ತೀರ್ಮಾನದಂತೆ ಇವತ್ತು ಆಕ್ಷನ್ಗೆ ಎಲ್ಲ ಯಾರ್ಯಾರು ಪಾಲ್ದಾರರು ಇರ್ತಾರೆ, ಈ ಆಕ್ಷನ್ ಎತ್ತಕ್ಕೆ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರು, ಅದೇ ಥರ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪಿ ಡಿ ಅವರು, ಸೆಕ್ರೆಟರಿ ಅವರು, ಗ್ರಾಮ ಪಂಚಾಯತ್ ಸದಸ್ಯರು, ಮಾಜಿ ಅಧ್ಯಕ್ಷರು ಎಲ್ಲರೂ ಬಂದಿದ್ದಾರೆ ಸಕಾಲಕ್ಕೆ. ಅವ್ರಿಗೆಲ್ಲರಿಗೂ ಸಹ ಗ್ರಾಮ ಪಂಚಾಯತಿ ಪರವಾಗಿ ಹೃತ್ಪೂರ್ವವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ಥರ ಬೇತಮಂಗಲ ಗ್ರಾಮ ಪಂಚಾಯತಿ ಹಳೆ ಸಾಮಗ್ರಿಗಳ ಬಹಿರಂಗ ಹರಾಜು ಮಾನ್ಯರೇ, ಈ ಮೂಲಕ ಸಮ ಸಮಸ್ತ ಜನರಿಗೆ ತಿಳಿಪಡಿಸುವುದೇನೆಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬೇತಮಂಗಲ ಗ್ರಾಮ ಪಂಚಾಯತಿಯಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಇಪ್ಪತ್ತೈದು ಬುಧವಾರದಂದು ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ಹಳೆಯ ಸಾಮಗ್ರಿಗಳ ಬಹಿರಂಗವಾಗಿ ಹರಾಜು ಮಾಡಲಾಗುವುದು. ಈ ಕೆಳಕಂಡ ಈ ಕೆಳಕಂಡ ಷರತ್ತುಗಳ ಮೇರೆಗೆ ಅಧ್ಯಕ್ಷರು ರುಬು ರುಬಾರಿ ಹರಾಜು ಮಾಡಲಾಗುವುದು. ಇಷ್ಟವುಳ್ಳವರು ಇಷ್ಟವುಳ್ಳವರು ಹರಾಜಿನ ವೇಳೆಗೆ ಹಾಜರಾಗಿ ಸವಾಲು ಮಾಡಿ ಪಡೆಯಬಹುದು. ಅಷ್ಟಲ್ಲ ಸರ್?
ಆ ಈ ಹರಾಜಿನ ಷರತ್ತುಗಳು: ಹರಾಜಿನಲ್ಲಿ ಭಾಗವಹಿಸುವರು ಭಾಗವಹಿಸುವವರು ಹರಾಜು ಪ್ರಾರಂಭವಾಗುವ ಮುನ್ನ ಹತ್ತು ಸಾವಿರ ರೂಗಳನ್ನು ಠೇವಣಿ ಇಡತಕ್ಕದ್ದು. ಈ ರೀತಿ ಠೇವಣಿ ಇಟ್ಟವರು ಮಾತ್ರ ಚಡ ಸವಾಲಿನಲ್ಲಿ ಭಾಗವಹಿಸಲು ಅರ್ಹರಾಗಿರುತ್ತಾರೆ. ಹರಾಜು ಕೈದಾದ ಕೂಡಲೇ ಆಯ್ಕೆಯರು ಬಿಟ್ಟುದಾರರು ಬಿಟ್ಟು ಉಳಿದವರು ಠೇವಣಿಯನ್ನು ವಾಪಸ್ ಪಡ ವಾಪಸ್ ಮಾಡಲಾಗುವುದು. ಹರಾಜು ಕೂಗುವ ಮುನ್ನ ಹರಾಜು ಸಾಮಗ್ರಿಗಳನ್ನು ಪಂಚಾಯಿತಿಯಲ್ಲಿ ವೀಕ್ಷಿಸಲು ತಿಳಿಸಿದೆ. ಎಲ್ಲರಿಗೂ ತಿಳಿಸಿದೆ ಅಲ್ಲ, ನೋಡ್ಕೊಂಡಿದ್ದೀರಲ್ಲ?
ಯಾರಾದ್ರೂ ಇನ್ನೂ ಯಾವ ಇನ್ನೂ ಏನಾದ್ರೂ ಬೇಕಂದ್ರೆ ಇನ್ನೂ ಒಂದು ಐದತ್ತು ನಿಮಿಷ ಏನಾದ್ರೂ ಡೌಟ್ ಇದ್ರೆ ನೋಡ್ಕೋಬಹುದು.
ಡೌಟ್ ಇದ್ರೆ ಯಾವ ಪೈಪ್ ಏನೋ ಏನಂತ ಒಂದ್ಸಲ ಚೆಕ್ ಮಾಡ್ಕೋಬಹುದು.
ಪೈಪ್ಗಳೇನಿದೆ, ವೈರ್ ಏನಿದೆ, ಮೋಟರ್ಸ್ ಏನಿದೆ ನೋಡ್ಕೋಬಹುದು.
ಹರಾಜಿನಲ್ಲಿ ಕೈದಾದ ಕೂಡಲೇ ಆಕೆಯರು ಬಿಟ್ಟುದಾರರು ಪೂರ್ತಿ ಹಣವನ್ನು ಪಾವತಿ ಮಾಡಿಸ್ತಕ್ಕದ್ದು. ತಪ್ಪಲ್ಲಿ ಮರು ಹರಾಜು ಮಾಡುವುದಲ್ಲದೆ ಆಗಬಹುದಾದ ನಷ್ಟಕ್ಕೆ ಆಕೆಯರು ಬಿಟ್ಟುದಾರನೇ ಜವಾಬ್ದಾರನಾಗಿರ್ತಾನೆ ಮತ್ತು ನಷ್ಟವನ್ನು ಅವನಿಂದ ವಸೂಲಿ ಮಾಡಲು ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು. ಅರ್ಥ ಆಯ್ತಾ ಇದು? ಹಣ ಪಾವತಿಸಬೇಕು. ತಪ್ಪದಲ್ಲಿ ದುಸಾ ಹರಾಜು ಮಾಡಲಾಗುವುದು. ಇಲ್ಲವಾದಲ್ಲಿ ಹಿಂದೆ ಹರಾಜು ಕೂಗಿದವರ ಮೊತ್ತ ಪಾವತಿಗೆ ಹರಾಜನ್ನು ತಮ್ಮದಾಗಿಸಿಕೊಳ್ಳುವುದು. ಅರ್ಥ ಆಯ್ತಾ ಇದು?
ಇದು ಎರಡು ಗಂಟೆವರೆಗೆ ಯಜಮಾನ್ರು ಹೇಳಿದ್ದಾರೆ ಸಾಹೇಬ್.
ಅಲ್ಲಲ್ಲ, ಕಾನೂನು ನಾವು ಕಾನೂನಾತ್ಮಕವಾಗಿ ಹೇಳಿದ್ವಿ.
ಎರಡು ಗಂಟೆವರೆಗೂ ಟೈಮ್ ಎಕ್ಸ್ಟೆಂಡ್ ಮಾಡಲಾಗಿದೆ.
ಹಾ, ಅಲ್ಲ, ಇವಾಗ ಹರಾಜ್ ಬಿಟ್ಟಿರೋರು ಎರಡು ಗಂಟೆ ಒಳಗಡೆ ದುಡ್ಡು ಕಟ್ಬಿಟ್ಟು ನಿಮ್ ಸೊತ್ತು ನೀವು ಎತ್ಕೊಂಡು ಹೋಗ್ಬೋದು ಅಷ್ಟೇ ಅಲ್ಲ ಸರ್? ಇದೇನು ಪೈಪ್ ಏನು ನಮ್ಗೆ ಲಾಭ ಬೇಕಂತ ನಾವು ಬಿಡ್ತಾ ಇರೋದು. ನಾವೆಷ್ಟು ಆಮೇಲೆ ನೀವು ಕೂಕೋಬಹುದು. ಆಕ್ಷನ್ ಬಿಡೋದು ಅಧ್ಯಕ್ಷರೇ, ಪಿ ಡಿ ಅವರು.
ಬಿಡಿ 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 ಬಿಡಿ.
ಸರ್ಕಲ್ ಸಾವಿರ ಎರಡು ಲಕ್ಷ
ಮೂವತ್ತು ಸಾವಿರ.
ಮೂವತ್ ಸಾವಿರ
ನೈನ್ ನೈನ್
ಹೆಸರು ಹೇಳ್ಬೇಕು.
ನೈಮ್ ಮೂವತ್ ಸಾವಿರ, ಐವತ್ ಸಾವಿರ ಶ್ರೀರಾಮ್, ಅರವತ್ ಸಾವಿರ
ನಲ್ವತ್ತು ಮುಂದೆ ಅರವತ್ತೈದು.
రెండు సరే ಇದೆ.
క్లాస్ రెండు సేరు ఇడుస్తా జాయింట్ ఇదంతా సేరి పంపు ಮಾಡ್ರು. ಅರವೈ
ಅರವೈ ಅರವೈ
ಅರವತ್ ಸಾವಿರ ಮುನಾಫ್.
ಅರವತ್ ಸಾವಿರ ಮುನಾಫ್.
ಎಪ್ಪತ್ತು.
డెబ్బై ಶ್ರೀರಾಮ.
ಡೆಬ್ಬೈ ಶ್ರೀರಾಮ.
ಶ್ರೀರಾಮ್ ಇನ್ನೊಂದು ಶ್ರೀರಾಮ ಎಪ್ಪತ್ತು
ಹಾ, ಎಪ್ಪತ್ತೈದು ಅಫ್ಸರ್.
ಎಪ್ಪತ್ತೈದು ಅಪ್ಸರ್.
ತುಮಾರ ಅಸ್ಸಿ ಹಜಾರ್ eighty
ಅಸ್ಸಿ ಹಜಾರ್.
Eighty thousand Munaf.
Munaf.
Eighty two Basha.
Eighty two eighty two Basha.
Eighty five
Eighty five Shriram. Ninety Chand Pasha. కింద కొత్తుకోరాసుకో. చాంద్ పాషా తొంభై వేలు.
Chand Pasha తొంభై వేలు.
చాంద్ ಪಾಷಾ ತೊಂಬತ್ತು ಸಾವಿರ. ತೊಂಬತ್ತೊಂದು ಸಾವಿರ ಶ್ರೀರಾಮ್. ತೊಂಬತ್ತೊಂದು ಸಾವಿರ ಶ್ರೀರಾಮ್.
ತೊಂಬತ್ತೆರಡು.
ತೊಂಬತ್ತೆರಡು ಸಾವಿರ
ನೈನ್.
ನೈಮ್
ನಯೀಂ. ತೊಂಬತ್ತೆರಡು ಸಾವಿರ. ತೊಂಬತ್ತೈದು ಸಾವಿರ ಶ್ರೀರಾಮ್. ತೊಂಬತ್ತೈದು ಸಾವಿರ ಒಂದ್ಸರಿ.
ತೊಂಬತ್ತಾರು.
ತೊಂಬತ್ತಾರು ಸಾವಿರ ನಯೀಂ. ಒಂದು ಲಕ್ಷ ಶ್ರೀರಾಮ್. ಒಂದು ಲಕ್ಷ ರೂಪಾಯಿ ಶ್ರೀರಾಮ್.
ಮುಂದೆ
ಒಂದು ಲಕ್ಷ ಶ್ರೀರಾಮ್. ಒಂದ್ ಒಂದ್ ಲಕ್ಷ ಒಂದ್ ಸಾವಿರ ರೂಪಾಯಿ ನಯ ನಯೀಂ.
ಒಂದ್ ಲಕ್ಷದ ಒಂದು ಒಂದ್ ಸಾವಿರ.
ಒಂದು ಲಕ್ಷ ಒಂದ್ ಸಾವಿರ ರೂಪಾಯಿ ನಯೀಂ. ಒಂದು ಲಕ್ಷ ಒಂದ್ ಸಾವಿರ. ಒಂದು ಲಕ್ಷ ಎರಡ್ ಸಾವಿರ ಶ್ರೀರಾಮ್. ಒಂದು ಲಕ್ಷ ಎರಡ್ ಸಾವಿರ ಶ್ರೀರಾಮ್.
ಶ್ರೀರಾಮಣ್ಣ ಜೈ.
ಒಂದು ಲಕ್ಷ ಎರಡ್ ಸಾವಿರ ಶ್ರೀರಾಮ್ ಒಂದನೇ ಸಲ. ಒಂದು ಲಕ್ಷ ಎರಡು ಸಾವಿರ ಶ್ರೀರಾಮ್ ಒಂದನೇ ಸಲ.
ಒಂದ್ ಲಕ್ಷ ಎರಡ್ ಸಾವಿರ ಎರಡನೇ ಸಲ ಶ್ರೀರಾಮ್. ಒಂದು ಲಕ್ಷ ಎರಡ್ ಸಾವಿರ ಎರಡ್ ಸಾವಿರ ಎರಡನೇ ಸಲ ಶ್ರೀರಾಮ್. ಆಕ್ಷನ್ ಬಿಡ್ತಾ ಇದೀವಿ. ಒಂದ್ ಲಕ್ಷ ಎರಡ್ ಸಾವಿರ ಮೂರನೇ ಸಲ ಶ್ರೀರಾಮ್.
ಒಂದ್ ಲಕ್ಷ ಏಳು ಸಾವಿರ ಶ್ರೀರಾಮ್.
ತೊಂಬತ್ತೊಂದು ಪೈಪ್ಗೆ ಹರಾಜ್ ಬಿಡ್ತಾರೆ. ಸರ್ಕಾರ ಸವಾಲು ಎರಡು ಲಕ್ಷ.
పెట్టినా ఒక లక్ష రూపాయలు.
ಒಂದು ಲಕ್ಷ ಶ್ರೀರಾಮ್.
వెయ్యి లక్ష వెయ్యి.
ಒಂದು ಲಕ್ಷ ಲಕ್ಷ ವೈ ಭಾಷಾ. ಅಲ್ಲ, ಒಂದು ಲಕ್ಷ ಒಂದ್ ಸಾವಿರ ಭಾಷಾ. ಒಂದು ಲಕ್ಷ ಒಂದ್ ಸಾವಿರ ರೂಪಾಯಿ ಭಾಷಾ. ಒಂದು ಲಕ್ಷ ಒಂದ್ ಸಾವಿರ ರೂಪಾಯಿ ಭಾಷಾ. ಭಾಷಾ ಒಂದು ಲಕ್ಷ ಒಂದ್ ಸಾವಿರ ರೂಪಾಯಿ ಭಾಷಾ. ಒಂದು ಲಕ್ಷ ಒಂದ್ ಸಾವಿರ ರೂಪಾಯಿ ಭಾಷಾ. ಒಂದು ಲಕ್ಷ ಎರಡ್ ಸಾವಿರ ಇಸ್ರಾರ್. ಒಂದು ಲಕ್ಷ ಮೂರ್ ಸಾವಿರ ಭಾಷಾ. ಒಂದು ಲಕ್ಷ ಮೂರ್ ಸಾವಿರ ರೂಪಾಯಿ ಭಾಷಾ. ಒಂದು ಲಕ್ಷ ಮೂರ್ ಸಾವಿರ ರೂಪಾಯಿ ಭಾಷಾ. ಒಂದು ಲಕ್ಷ ನಾಲ್ಕು ಸಾವಿರ ಇಸ್ರಾರ್. ಒಂದು ಲಕ್ಷ ನಾಲ್ಕು ಸಾವಿರ ಇಸ್ರಾರ್. ಒಂದು ಲಕ್ಷ ನಾಲ್ಕು ಸಾವಿರ ಇಸ್ರಾರ್ ಒಂದೇ ಸರಿ. ಒಂದು ಲಕ್ಷ ನಾಲ್ಕು ಸಾವಿರ ಇಸ್ರಾರ್ ಒಂದೇ ಸಲ. ಒಂದು ಲಕ್ಷ ನಾಲ್ಕು ಸಾವಿರ ಎರಡನೇ ಸಲ. ಒಂದು ಲಕ್ಷ ನಾಲ್ಕು ಸಾವಿರ ಎರಡನೇ ಸಲ ಬೀಟ್ ಬಿಡ್ತಾ ಇದೆ. ಒಂದು ಲಕ್ಷ ನಾಲ್ಕು ಸಾವಿರ ಮೂರನೇ ಸಲ ಇಸ್ರಾರ್ ಪಾಷ.
ಸರ್.
ಮೂರ್ ಮೂರ್ ಐಟಮ್, ಒಂದು ಎರಡು ಮೂರು ಸೇರಿ ಎರಡೂವರೆ ಲಕ್ಷ. ಸರ್ಕಲ್ ಸಾಲ ಎರಡೂವರೆ ಲಕ್ಷ.
ಐದು ಲಕ್ಷ ಹೇಳಿ ಸ್ವಾಮಿ, ಕಡಿಮೆ ಹೇಳ್ಬಿಟ್ಟಿದ್ದೀರಾ.
ಜಿಲಾನ್ ಅರವತ್ ಸಾವಿರ.
ಅರವತ್ತು ಸಾವಿರ ಜಿಲಾನ್.
ಅರವತ್ ಸಾವಿರ ಜಿಲಾನ್.
ಅರವತ್ತೈದು.
ಅರವತ್ತೈದು ಹರೀಶ್ ರಾವ್.
ಮುನಾಫ್ ಮುನಾಫ್
ಮುನಾಫ್ ಅರವತ್ತೈದು, ಇಬ್ರು ಅರವತ್ತೈದು.
ಮುನಾಫ್ ಅರವತ್ತಾರಕ್ಕಪ್ಪ.
ಮುನಾಫ್ ಅರವತ್ತಾರು. ಮುನಾಫ್ ಅರವತ್ತಾರು ಸಾವಿರ.
ಮುನಾಫ್ ಅರವತ್ತಾರು.
ಮುನಾ ಅರವತ್ತಾರು ಸಾವಿರ. ಅರವತ್ತಾರು ಸಾವಿರ ರೂಪಾಯಿ ಒಂದ್ಸರಿ. ಅರವತ್ತಾರು ಸಾವಿರ ರೂಪಾಯಿ ಒಂದನೇ ಸರಿ. ಅರವತ್ತಾರು ಎರಡನೇ ಸರಿ. ಅರವತ್ತಾರು ಸಾವಿರ ರೂಪಾಯಿ ಎರಡನೇ ಸರಿ ಬಿಟ್ ಬಿಡ್ತಾ ಇದೀವಪ್ಪ. ಅರವತ್ತಾರು ಮೂರನೇ ಸಲ ಮುನಾಫ್.
ಮುನಾಫ್ ಮುನಾಫ್.
ಪಂಪು ಮೋಟರ್ ಹರಾಜಾಗಿದೆ. ಇದು ಎರಡನೇದು ಕೇಬಲ್ ಆಕ್ಷನ್. ಸರ್ಕಲ್ ಸಾಲ ಎರಡೂವರೆ ಲಕ್ಷ.
ఎనభై వేలు.
ಎಂಬತ್ ಸಾವಿರ ಶ್ರೀರಾಮ್. ಎಂಬತ್ತೈದು ಸಾವಿರ.
తొంభై.
ತೊಂಬತ್ತು ಸಾವಿರ. ಲಕ್ಷ. ಒಂದೊಂದು ರಸ್ಕ ರಸ್ಕ.
ఉండప్ప ఉండప్ప.
ಒಂದ್ ಲಕ್ಷ ಹರೀಶ್ ಆರ್ ಸಾವಿರ ಕೃಷ್ಣಾಜಿರಾವ್. ಒಂದ್ ಲಕ್ಷ ಆರ್ ಸಾವಿರ. ಒಂದು ಲಕ್ಷ ಹತ್ತು ಸಾವಿರ ಶ್ರೀರಾಮ್. ಒಂದು ಲಕ್ಷ ಹತ್ತು ಸಾವಿರ ಶ್ರೀರಾಮ್.
ఒకటి పదైదు. ఒకటి పదైదు.
ಒಂದ್ ಲಕ್ಷ ಹತ್ತು ಸಾವಿರ ಇನ್ನೊಂದು ಶ್ರೀರಾಮ್. ಒಂದ್ ಲಕ್ಷ ಹದಿನೈದು.
ಹದಿನೈದು ಹದಿನೈದು.
ಒಂದು ಹದಿನೈದು ಇಲ್ಲಿ ಇಲ್ಲಿ ಬರ್ಕೊ ಇಲ್ಲಿ. ಒಂದ್
ಒಂದು ಹದಿನೈದು.
ಒಂದು ಹದಿನೈದು ಅಲ್ಲ, ಅದ್ ಒಂದ್ ಒಂದ್ ಲಕ್ಷ ಹದಿನೈದು ಸಾವಿರ ಶ್ರೀರಾಮ್. ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹರೀಶ್ ರಾವ್. ಒಂದ್ ಒಂದ್ ಲಕ್ಷ ಇಪ್ಪತ್ತೊಂದು ಕೃಷ್ಣಾಜಿರಾವ್.
ಇಪ್ಪತ್ತ ಇಪ್ಪತ್ತೊಂದು.
ಒಂದ್ ಒಂದ್ ಲಕ್ಷ ಇಪ್ಪತ್ತೊಂದು ಸಾವಿರ ಕೃಷ್ಣಾಜಿರಾವ್. ಒಂದ್- ಒಂದು ಇಪ್ಪತ್ತೆರಡು ಜಿಲಾನ್. ಒಂದು ಇಪ್ಪತ್ತೆರಡು. ಒಂದ್ ಲಕ್ಷ ಇಪ್ಪತ್ತೆರಡು ಸಾವಿರ.
ಇಲ್ಲಿ ನೋಡಿ ಇಪ್ಪತ್ತೈದು.
ಆ? ಒಂದ್ ಲಕ್ಷ ಇಪ್ಪತ್ಮೂರು ಮುನಾಫ್.
ಮುನಾಫ್ ಇಲ್ಲಿ ಇಪ್ಪತ್ತೈದಿಗೆ ಬಂದ್ಬಿಟ್ರಲ್ಲ.
ಇಪ್ಪತ್ತೈದು.
ಒಂದ್ ಲಕ್ಷ ಇಪ್ಪತ್ಮೂರು.
ఇంకా వెయ్యి.
ಒಂದು ಇಪ್ಪತ್ತೈದು ಶ್ರೀರಾಮ್.
ఇంక వెయ్యి.
ಒಂದು ಇಪ್ಪತ್ತಾರು ಇನ್ನೊಂದು ಶ್ರೀರಾಮ್. ಒಂದು ಇಪ್ಪತ್ತಾರು.
ಒಂದ್ ಲಕ್ಷ ಇಪ್ಪತ್ತೇಳು ಸಾವಿರ ಭಾಷಾ ಒಂದು ಇಪ್ಪತ್ತೇಳು ಭಾಷಾ.
ಭಾಷಾ.
ಒಂದ್ ಲಕ್ಷ ಮೂವತ್ ಸಾವಿರ ಅಪ್ಸರ್. ಒಂದ್ ಲಕ್ಷ ಮೂವತ್ ಸಾವಿರ ಅಪ್ಸರ್. ಒಂದ್ ಲಕ್ಷ ಮೂವತ್ ಸಾವಿರ ಒಂದೇ ಸರಿ. ಒಂದ್ ಲಕ್ಷ ಮೂವತ್ತೊಂದ್ ಸಾವಿರ ಭಾಷಾ. ಒಂದು ಮೂವತ್ತೊಂದು ಭಾಷಾ. ಒಂದ್ ಲಕ್ಷ ಮೂವತ್ತೊಂದ್ ಸಾವಿರ. ಒಂದು ಮೂವತ್ತೆರಡು ಶ್ರೀರಾಮ್. ಒಂದ್ ಲಕ್ಷ ಮೂವತ್ತೆರಡು ಸಾವಿರ ಶ್ರೀರಾಮ್. ಒಂದು ಮೂವತ್ತೆರಡು ಶ್ರೀರಾಮ್. ಒಂದು ಮೂವತ್ಮೂರು ಭಾಷಾ. ಒಂದ್ ಲಕ್ಷ ಮೂವತ್ಮೂರು ಸಾವಿರ ಭಾಷಾ. ಒಂದ್ ಲಕ್ಷ ಮೂವತ್ತೈದು ಸಾವಿರ ಶ್ರೀರಾಮ್. ಒಂದು ಮೂವತ್ತೈದು ಸಾವಿರ ಒಂದ್ ಲಕ್ಷ ಮೂವತ್ತೈದು ಸಾವಿರ ಶ್ರೀರಾಮ್ ಒಂದೇ ಸರಿ. ಒಂದ್ ಲಕ್ಷ ಮೂವತ್ತೈದು ಸಾವಿರ ಒಂದೇ ಸರಿ.
ಮೂವತ್ತಾರು.
ಒಂದ್ ಲಕ್ಷ ಮೂವತ್ತಾರು ಸಾವಿರ ನಯೀಂ.
ನಯೀಂ.
ಒಂದು ಮೂವತ್ತಾರು ನಯೀಂ. ಒಂದ್ ಲಕ್ಷ ಮೂವತ್ತಾರು ಸಾವಿರ ನಯೀಂ. ಒಂದ್ ಲಕ್ಷ ಮೂವತ್ತಾರು ಸಾವಿರ ಒಂದೇ ಸರಿ. ಒಂದ್ ಲಕ್ಷ ಮೂವತ್ತಾರು ಸಾವಿರ ಒಂದೇ ಸಲ. ಒಂದು ಲಕ್ಷ ಮೂವತ್ತಾರು ಸಾವಿರ ಎರಡನೇ ಸಲ. ಒಂದ್ ಲಕ್ಷ ಮೂವತ್ತಾರು ಸಾವಿರ ಎರಡನೇ ಸಲ. ಬಿಟ್ ಬಿಡ್ತಾ ಇದೀವಿ. ಒಂದ್ ಲಕ್ಷ ಮೂವತ್ತಾರು ಸಾವಿರ ಮೂರನೇ ಸಲ ನಯೀಂ.
ನಯೀಂ. ನಯೀಂ ನಯೀಂ.
ಬಂಗಾರಪೇಟೆ ನಯೀಂ.